Indominus Rex first hybrid Rex. ಇಷ್ಟೊತ್ತಿಗೆ ಎಷ್ಟೊಂದ್ ತರ ಡೈನೋಸರ್ ನ ನೋಡಿರ್ತೀರಾ. ಸೊ ಅದನ್ನೆಲ್ಲಾ ಬಿಟ್ಟು ಹೊಸದಾಗಿ ಡೈನೋಸರ್ ನ ಕಂಡುಹಿಡಿಬೇಕು ಅಂತ ಈ ಕಡೆ ಹೂ ಅಂತ ಅನ್ನೋನು ಅವನ ಹತ್ರ ಇರೋ ಎಲ್ಲಾ ಡಿ ಎನ್ ಎನು ಒಂದು ಗ್ಲಾಸ್ ನಲ್ಲಿ ಮಿಕ್ಸ್ ಮಾಡಿ ಈ ಇಂಡೋಮಿನಸ್ ರೆಕ್ಸ್ ಅನ್ನು ರಾಕ್ಷಸ ಡೈನೋಸರ್ ಆಗಿ ಕ್ರಿಯೇಟ್ ಮಾಡಿರ್ತಾನೆ. ಇದಕ್ಕೆ ಇನ್ನೊಂದು ಹೆಸರು ಇದೆ, ಗೋಸ್ಟ್ ಅಂತ ಕರೀತಾರೆ. ಇದರ base D N A T Rex. ಮನುಷ್ಯರು ಕ್ರಿಯೇಟ್ ಮಾಡಿರೋದ್ರಲ್ಲೇ ಅತಿ ದೊಡ್ಡ ಥೆರಪೆಟ್ ಅಂದ್ರೆ ಈ ಇಂಡೋಮಿನಸ್ ರೆಕ್ಸ್. ಬಟ್ ಇದು ಇನ್ನ ಯಂಗೆಸ್ಟ್ ಏಜ್ ನಲ್ಲೇ ಇದೆ, ಇನ್ನ ಗ್ರೋತ್ ಆಗಿಲ್ಲ. ಅದು ಫುಲ್ ಬೆಳೆದ್ರೆ ಎಷ್ಟರ ತನಕ ಬೆಳಿಬಹುದು ಅಂತ ಯೋಚನೆ ಮಾಡಿ ನೋಡಿ. Base D N A T Rex they ಆಗಿದ್ರು ವೆಲಸ್ರಾಪ್ಟರ್ ಅನ್ನೋ ಡೈನೋಸರಸ್ ನ ಡಿ ಎನ್ ಎ ಇದಕ್ಕೆ ಹೆಚ್ಚಾಗಿ ಇಂಟೆಲಿಜೆಂಟ್ ಕೊಟ್ಟಿರುತ್ತೆ. ಅಲೋರಾಪ್ಟರ್ ಅಂಡ್ ಗೊಲಾರಾಪ್ಟರ್ ಅನ್ನೋ ಎಲ್ಲಾ ಡಿ ಎನ್ ಎ ಕೊಟ್ಟಿರ್ತಾರೆ. ಆದ್ದರಿಂದ ಸೂಪರ್ ಅಗ್ರೆಸಿವ್ ಆಗಿರುತ್ತೆ. ಡೈನೋಸರ್ ಗಿಂತ ವಿವಿಧವಾದ ಪ್ರಾಣಿಗಳ ಡಿ ಎನ್ ಎನು ಕೊಟ್ಟಿರ್ತಾರೆ. ಮುಖ್ಯವಾಗಿ ಟ್ರೀ ಫ್ರಾಗ್ ಕೊಟ್ಟಿರ್ತಾರೆ. ಇದು ಇಂಡೋಮಿನಸ್ ರೆಕ್ಸ್ ನ ಅದರ ಬಾಡಿಯನ್ನು ಅಡಾಪ್ಟ್ ಮಾಡ್ಕೊಳ್ಳಬಹುದು. ಇದು ಬಿಟ್ರೆ ಸ್ಕ್ವಿಡ್ ನ ಸ್ಕಿನ್ ಡಿ ಎನ್ ಎನು ಕೊಟ್ಟಿರ್ತಾರೆ. ಆಕ್ಟೋಪಸ್ ತರ ಅದರ ಮೇಲೆ ಚರ್ಮನ ಕಂಪ್ಲೀಟ್ ಆಗಿ ಚೇಂಜ್ ಮಾಡ್ಕೋಬಹುದು. ಕೈಯಲ್ಲಿ ಸಿಕ್ಕಿದ ಎಲ್ಲಾ ಡಿ ಎನ್ ಎನು ಕಲಸಿ ಇದರ ಬಾಯಲ್ಲಿ ಉಯ್ದಿರಬೇಕು ಅನ್ಸುತ್ತೆ. ಅದಕ್ಕೆ ತಕ್ಕಂತೆ ಪವರ್ಫುಲ್ ಆಗಿ ಇರೋ ತರ ತೋರಿಸಿರ್ತಾರೆ. ಇದು ತನ್ನದೇ ಜಾತಿಯನ್ನು ಮೀರಿ ಇತರ ಜಾತಿಗಳೊಂದಿಗೆ ಕಮ್ಯುನಿಕೇಶನ್ ನಡೆಸಲು ಸಾಧ್ಯವಾಗುತ್ತಿತ್ತು ಅಂತ ತೋರಿಸಿರ್ತಾರೆ. ನೋಡೋಕೆ ನಿಜವಾಗ್ಲೂ ದೈತ್ಯಾಕಾರವಾಗಿರುತ್ತದೆ.